Friends, good morning. ನನ್ನ ಮಗಂದು ತಿಂಡಿ ಎಲ್ಲ ಆಗಿ ನೋಡಿ ಇಲ್ಲಿ ಈರುಳ್ಳಿ ಬುಟ್ಟಿನ ಸರ್ವೆ ಮಾಡ್ತದಾನೆ, ಏನೋ ಹೇಳ್ತದಾನೆ ಅಂತ. ಏನು ಮಗನೇ? ಹಾಂ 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 ಏನೋ ಅವನ ಭಾಷೆ ನಮ್ಗೆ ಅರ್ಥ ಆಗಲ್ಲ. ನಮ್ದು ಇವತ್ತು ತಿಂಡಿ ಪಾಸ್ತಾ. ಸುಮಾರು ದಿನದಿಂದ ಪಾಸ್ತಾ ಮಾಡ್ಬೇಕು ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಿಲ್ಲ, ಇವತ್ತು ಮಾಡಿದ್ದೀನಿ. ಓಕೆ, ತಿಂಡಿ ತಿಂದ್ಕೊಂಡು ಮತ್ತೆ ಸಿಗ್ತೀನಿ, ಬಾಯ್. ಇಲ್ಲಿ ನೋಡಿ ಚಲೋ ಹುಡುಗ, ಏಯ್ ಇಂಥದ್ದೇ ಕೆಲಸ. ಹಾಯ್ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ನಿಮ್ಮನ್ನು ಭೇಟಿಯಾಗಲು ಬಂದೆ. ಎಲ್ಲ ಕೆಲಸ ಮುಗಿಸಿ ಕಾಫಿ ಕುಡಿಯೋಣ ಅಂತ ಕಾಫಿ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಈಗ ಬಿಗ್ ಬಾಸ್ ನೋಡ್ತಾ ಕಾಫಿ ಕುಡಿಬೇಕು. ಆಮೇಲೆ ಮತ್ತೇನು ಗೊತ್ತಾ, ಇವತ್ತು ಬಿಸಿಲೇನು ಕಾಣ್ತಾ ಇಲ್ಲ, ಮೋಡ ಕವಿದ ವಾತಾವರಣ. ನಿನ್ನೆನೂ ಇದೇ ಥರ ಇತ್ತು, ಇವತ್ತು ಇದೇ ಥರ. ಇವತ್ತು ಬೇರೆ ನಮ್ಮ ಮನೇಲಿ ಗದ್ದೆ ಕುಯ್ಲಂತೆ, ಒಂದು ಥರದ್ದು ಹೊಂಡದ ಗದ್ದೆ ಕುಯ್ಲಾಗಿದೆ, ಈಗ ಮಕ್ಕಿ ಗದ್ದೆ ಕುಯ್ಲು ಮಿಷನ್ ಬಂದಿದೆಯಂತೆ. ಮೋಡ ಆಗಿದೆ ಅಂತ ಇದ್ರಮ್ಮ. ಅದೇ ಭಯ, ಎಲ್ಲರೂ ಮಳೆ ಬಂದುಬಿಟ್ರೆ ಕುಯ್ದಿದ್ದೆಲ್ಲ ಹಾಳಾಗ್ಬಿಡುತ್ತಲ್ರಿ. ದೇವ್ರ ದಯದಿಂದ ಮಳೆ ಒಂದು ಬರ್ತಾಯಿದ್ರೆ ಸಾಕಿತ್ತು. ಇವತ್ತಿನ ಮಟ್ಟಿಗೆ ಬಿಸಿಲೇ ಇಲ್ಲ, ಫುಲ್ ಮೋಡ ಆಗಿದೆ ಅಂತಿದ್ರು. ಮನೆ ಭತ್ತ ಒಂದು ಮನೆ ಬಂದು ಬೀಳೋ ತನಕ ಹಿಂಗಂತಿರ್ತದೆ ಎದೆ. ಏನೇ ಆದರೂ ಇವತ್ತೊಂದು ಮಳೆ ಬರ್ತಾಯಿದ್ರೆ ಸಾಕಷ್ಟೇ. ಈ ವರ್ಷದ ಮಳೆಗಾಲ ಯಾವ ಥರ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಫುಲ್ ವರ್ಷ ಇಡೀ ಮಳೆನೇ ಆಗ್ತಿದೆ. ಕಷ್ಟಪಟ್ಟು ಗದ್ದೆ ನೆಟ್ಟಿ ಎಲ್ಲ ಮಾಡಿ ಈ ಥರ ಮಳೆ ಬಂದುಬಿಟ್ರಂತೂ ಎಷ್ಟು ಹೊಟ್ಟೆ ಉರಿತದೆ. ದನಗಳಿಗೆ ಹುಲ್ಲಿರಲ್ಲ, ಅಯ್ಯಯ್ಯೋ ಭಾರಿ ಚಿಂತೆ ಆಗ್ಬಿಡುತ್ತೆ, ಹುಲ್ಲು ಹಾಳಾಗ್ಬಿಡುತ್ತೆ. ಹಾಗಾಗಿ ಓಕೆ ಫ್ರೆಂಡ್ಸ್, ಕಾಫಿ ಕುಡಿತಾ ಬಿಗ್ ಬಾಸ್ ನೋಡ್ತೀನಿ. ನನ್ನ ಮಗ ಮಲಗಿದ್ದಾನೆ, ಹೇಳೋದ್ರೊಳಗೆ ಒಂಚೂರು ನೋಡ್ತೀನಿ. ಸೂಪರ್ ಸಂಡೇ ವಿತ್ ಸುದೀಪ ಬಾದ್ಶಾ ಸುದೀಪನ್ ಸ್ವಲ್ಪ ನೋಡ್ಕೊ ಬರ್ತೀನಿ. ಯಾರ್ಯಾರಿಗೆ ನಿನ್ನೆಲ್ಲ ರುಬ್ಬಾಯಿತು, ಇವತ್ತು ಆ್ಯಕ್ಚುಲಿ ಹೇಳ್ಬೇಕು ಅಂದ್ಕೊಂಡೆ. ನನಗೆ ತುಂಬ ಬೇಜಾರಾಗಿ ವಿಷಯ ಏನಂದರೆ, ಅದೇ ಟಾರ್ಗೆಟ್ ನಾಮಿನೇಷನ್ನಲ್ಲಿ ಐಶ್ವರ್ಯ ಮಾತಾಡಿದ್ದು. ಒಂದು ವಾರ ತಗೊಂಡು ಚೈತ್ರನ ಮೇಲೆ ಎತ್ತಾಕ್ಬಿಟ್ಲಲ್ಲ, ಡ್ರೆಸ್ ಚೇಂಜ್ ರೂಮಲ್ಲಿ ಹೇಳಿದ್ದು ಅಂತ. ಅವತ್ತು ಹೇಳೋಕ್ಕೇನು ಬಾಯಲ್ಲಿ ಏನು ಕಡ್ಬಿಟ್ಕೊಂಡಿದ್ದಾಳು, ಆವತ್ತೇ ಹೇಳ್ಬೋದಿತ್ತಾನೆ ಚೈತ್ರಕ್ಕನೇ ಹೇಳ್ಕೊಟ್ಟಿದ್ದು ಅಂತ. ಅವಳಿಗೆ ಒಳ್ಳೆ ಚಾನ್ಸ್ ಸಿಕ್ಕಿದೆ ಏನಂದ್ರೆ ಅದರಿಂದ ಎಸ್ಕೇಪ್ ಆಗೋಕ್ಕೆ ಅಲ್ಲಿ ಕ್ಯಾಮ್ರಾಗಳಿಲ್ಲ, ಅವ್ರ ಮೇಲೆ ಎತ್ತಾಕ್ಬಿಟ್ರೆ ಎಲ್ಲರೂ ನಂಬಿಡ್ತಾರೆ. ಅವಳನ್ನ ಹಾಗೂ ಎಲ್ಲರೂ ಈಸಿಯಾಗಿ ಸ್ವಲ್ಪ ಟಾರ್ಗೆಟ್ ಬೇರೆ ಮಾಡ್ತಾರೆ ಚೈತ್ರಕ್ಕನ, ಅವಳ ಮೇಲೆ ಎತ್ತಾಕ್ಬಿಟ್ಲು. ಹಾಂ, ಎಂಥ ಬುದ್ಧಿವಂತೆ ಐಶ್ವರ್ಯ ಇರ್ಬೋದು, ಲೆಕ್ಕ ಹಾಕಿ ಮಾಡಿದ ಇವಳು, ಎತ್ತಾಕಿದ್ದು ಇನ್ನೊಬ್ರ ಮೇಲೆ. ಅವಳು ಹೇಳಿದ್ಲು, ಇವಳ ತಲೆಯಲ್ಲಿ ಏನು ಸಗಣಿ ತುಂಬ್ಕೊಂಡಿತ್ತ? ಟಾರ್ಗೆಟ್ ನಾಮಿನೇಷನ್ ಮಾಡಿ ಅಂದರೆ ಮಾಡಬಾರ್ದು ಅನ್ನೋದು ಗೊತ್ತಿರಲಿಲ್ಲ, ಇಷ್ಟು ದಿನ ಬೇಕಿತ್ತು? ಅವತ್ತೇ ಹೇಳ್ಬೋದಿತ್ತಲ್ಲ ಸುದೀಪ್ ಸರ್ ಹೊರಗಡೆ ಹೋಗ್ಬಂದ್ಮೇಲೆ ಏನು ಮಾತಾಡಬಾರ್ದು ಅಂತ. ಆ ಥರ ಹಾಕೊಂಡು ಒಂದು ಎಪಿಸೋಡ್ ಪೂರ್ತಿ ಚೈತ್ರನ ರುಬ್ಬಿದಾಗ ಈ ವಿಷಯನೂ ಹಿಂಗೆ ಹೇಳಿದ್ದಾರೆ ಅಂತ ಹೇಳೋಕೆ ಏನಾಗಿತ್ತು? ಇವಳಿಗೂ ಅದೇ ಬೇಕಾಗಿತ್ತು, ಕೇಳಿಸ್ಕೊಂಡು ಮುಚ್ಕೊಂಡು ಕೂತ್ಕೊಂಡಿದ್ಲೇನು. ನನಗೆ ಬಂದಿತ್ತು ಸಿಟ್ಟು ಐಶ್ವರ್ಯನ ಮೇಲೆ. ಚೈತ್ರಕ್ಕನ ಪ್ಲೇಸಲ್ಲಿ ನಾನು ಇದ್ದಿದ್ರೆ ಬೇರೆಯೇ ಕತೆ ಆಗಿರೋದು. ಹೋಗಲಿ, ಇಲ್ಲಲ್ಲ, ಅದಕ್ಕೆ ನಾವು ಮಾತಾಡಿದ್ರೆ ಅಲ್ಲಿ ಯಾರು ನಮ್ಮನ್ನು ಕೇಳಿಸ್ಕೊಳ್ಳೋರಿಲ್ಲ. ಅದಕ್ಕೆ ನಾನು ಯಾವುದಕ್ಕೂ ಕಮೆಂಟ್ಸೇ ಮಾಡಲ್ಲ. ವೇಸ್ಟ್ ಆಫ್ ಕಮೆಂಟ್ಸ್, ನೋಡೋರೇ ಇಲ್ವೇ? ಅದಕ್ಕೆ ನಿಮ್ಮ ಹತ್ರ ಹೇಳ್ಕೊಳ್ತೀನಿ, ಓಕೆನಾ? ಓಕೆ, ಇವತ್ತೇನೋ ಇನ್ನೊಂದು ಖುಷಿ ವಿಚಾರ ಏನು ಗೊತ್ತಾ? ನಮ್ಮ ಮನೆಯವ್ರು ನಾಳೆ ಬರ್ತಾ ಇದ್ದಾರೆ. ಹಿ ಹಿ ಹೂ ಹೂ ಹೂ. ಅಷ್ಟೇ. ಮತ್ತು ಇದೇ ನಿಮಗೇನು ಖುಷಿ ಅನ್ಸಲ್ಲ, ನಂಗೆ ಮಾತ್ರ ಖುಷಿ ಅನ್ಸೋದು. ಓಕೆನಾ? ಬಾಯ್ ಬಾಯ್. ನೋಡಿ ಇಲ್ಲಿ ಮಲ್ಗೆದ್ದು ಎಷ್ಟು ಕಾಟ ಕೊಡ್ತಾನೆ ಅಂತ. ಅವ್ವಾ ದೇವ್ರೇ, ಕಣ್ಣಿಗೆ ಕೈ ಬೆರಳು ಹಾಕಿ ಕಣ್ಣಲ್ಲೆಲ್ಲ ನೀರು ಬರ್ಸಿಟ್ಟ. ಇರೋಡು ಮಗನೇ, ಕೊಚ್ಚುತ್ತಾನಂದ್ರೆ ಬಾಪ್ರೇ. ಏ ಹೊಡಿತೀನಿ ಮತ್ತೆ ಸರಿಯಾಗಿ ಹೊಡಿತೀನಿ. ಇಲ್ಲಿ ನೋಡಿ, ಎಲ್ಲ ಕೇಳ್ತಿದ್ದಾರೆ ನಿನ್ನ, ಎಲ್ಲಿ ನಿಮ್ಮ ಮಗ ಅಂತ. ಉಲ್ಟಾಟ. ಏಯ್ ಹೆಂಗಂತ ಇಲ್ಲಿ ನೋಡಿ, ಇಲ್ಲಿದ್ದಾನೆ. ಬಾ ಮಗನೇ, ಈ ಕಡೆ ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ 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 ಈಚೆ ಬಾರ. ಹಿಂದಾಗಿ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಪಾಪ ಎಷ್ಟು ಅತ್ತ ಗೊತ್ತಾ, ಸ್ಟೇಷನಲ್ಲಿ ಬಿದ್ದಿದ್ದ ಪಾಪ ಎಷ್ಟು ಅತ್ತ. ನಂಗಂತೂ ಹೊಟ್ಟೆಲ್ಲ ಹುರಿದೋಯ್ತು. ತಲೆಗೆ ಹಾಗೆ ಹಿಂದ್ಗಡೆ ತಲೆಗೆ ತಾಕ್ತಾ ಏನಾಯ್ತೋ ಏನು ಅಂತಲೇ ಗೊತ್ತಾಗ್ಲಿಲ್ಲ. ಒಂತ ಮಗನೇ. ಫ್ರೆಂಡ್ಸ್, ಈ ಥರ ಎಲ್ಲ ನೋಡಿದ್ದೀರಾ, ಬೇಯಿಸಿರೋ ರೊಟ್ಟಿ ತಗೊಂಡು ಲಟ್ಸೋದು, ಇದು ನನ್ನ ಮಗನ ಸ್ಟೈಲು. ಅಯ್ಯಯ್ಯೋ, ಪೂರ್ತಿ ಎನರ್ಜಿ ಬಿಡ್ತದೆ ಅನ್ನೋದಕ್ಕೆ. ಹ್ಞೂ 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 ಆಯ್ತಾಯ್ತು, ನೀವು ಲಟ್ಸಿ ಮರ್ರೆ. ಏನು ಮಾಡ್ತಿದ್ಯಾ? ಹ್ಞೂ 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 ವಾವ್, ಎರಡು ಸೈಡು ನೋಡಿ. ಅಯ್ಯಯ್ಯೋ, ಕೆಳಗೆ ಹೋಯ್ತು. ಹಾಂ, ಈ ಚಪಾತಿ ನಾವು ತಿನ್ಬೋದಾ ಇವತ್ತು? ಅಯ್ಯೋ, ಮಾತಾಡೋಕ್ಕೂ ಬಿಡಲ್ಲ ಮರ್ರೆ, ಮೈ ಮೇಲೆ ಬರ್ತಾನೆ. ಹ್ಞೂ ಆಯ್ತು ಕಂಡು, ತಪ್ಪಾಯ್ತು. ಹ್ಞೂ ತಪ್ಪಾತು ಸರ್, ತಪ್ಪಾತು. ಹಾಂ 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 ಆಯ್ತು, ಮಾಡಿ ಮಾಡಿ. ಹ್ಞೂ ಅಯ್ಯಯ್ಯೋ ಅಯ್ಯಯ್ಯೋ, ಇದು ಯಾವ ಥರ ಕಣ್ರಿ? ಹಾಂ ಆಯ್ತಾ, ನಮಗೆ ಕೊಡೋದ ಈಗ ತಿನ್ನೋಕ್ಕೆ? ಹಾಂ, ಕೊಡಲ್ಲ. ಆಯ್ತಾ, ಬೇಯಿಸ್ಕೊಂಡು ತಿನ್ಬೋದಾ ನಾವು?
ಎರಡೂ ಕಡೆ ಮಗ್ಚಿ ಮಗ್ಚಿ ಅದನ್ನು ಮಾಡೋದು. Wow, what a talent. Friends, actually ತುಂಬ ಚಳಿ ಇದೆ, ಒಂಥರ ಗಾಳಿ ಚಳಿ. ಅದಕ್ಕೆ ಇವತ್ತು ನೋಡಿ ಇಲ್ಲಿ ಯಾವತ್ತೂ ಹಾಕ್ಕೊಳ್ದಿದ್ದಾಳೆ, ರಾತ್ರಿ ಸಮೇತ ನಾನು ಹಾಕ್ಕೊಳ್ಳೋದಿಲ್ಲ, ಹಗಲಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬಿಸಿಲು ಅಂತ ಕಾಣಿಸ್ತಾ ಇದೆ, ಒಂದು ಚೂರಷ್ಟೇ. ಈಗ ಬೆಳಗಿನ ಜಾವ 7 ಗಂಟೆ 8 ಗಂಟೆ ಬರುತ್ತಲ್ಲ, ಆ ಥರ ಬಿಸಿಲು. ನನ್ನ ಮಗಂಗೂ ಸ್ವೆಟರ್ ಹಾಕ್ಬಿಟ್ಟಿದ್ದೀನಿ ನೋಡಿ. ನೋಡಿ ಅಲ್ಲಿ ಹೇಳ್ತಿ ಮಗನೇ, ಚಳಿ ಹಂಗಿದೆ, ಪದೇ ಪದೇ ಸುಸ್ಸು ಮಾಡ್ತಾನೆ ಇದ್ದಾನೆ ನೋಡಿ. ಪ್ಯಾಕ್ ಮಾಡಿಬಿಟ್ಟಿದ್ದೀನಿ ಅವನು. ಸದ್ಯಕ್ಕೆ ಒಂದು ಸ್ವೆಟರ್ ಮಾತ್ರ ಹಾಕಿದ್ದೀನಿ ಮೇಲ್ಗಡೆದು. ಆಟ ಚಳಿ ಅಲ್ವಾ, ಕಾಫಿ ಕಿಫಿ ಕುಡಿಯೋಣ. ಹಾಲು ಉಕ್ಕು ಬಂತು, ಅವನಿಗೆ ಒಂಚೂರು ಏನಾದರೂ ಕೊಡೋಣ ಹಾಲು ಗೀಲು. ಚಳಿ ಅಲ್ವಾ, ಸೊ ಹಾಗಾಗಿ ಓಕೆ. ಹಾಲು ಕುದಿ ಬರ್ತಾ ನೋಡ್ತಿದ್ದೀನಿ ನೋಡ್ತಿದ್ದೀನಿ, ಏನು ಮಾಡ್ತಿದೀಯಾ?